ಇವತ್ತಿನ ಸಂಚಿಕೆಯಲ್ಲಿ ಈ ಚಿಯಾ ಸೀಡ್ಸ್ ಅನ್ನು ಹೇಗೆ ಉಪಯೋಗಿಸೋದು, ಏನು ಉಪಯೋಗ, ಇದರಿಂದ ಏನು ವಿಶೇಷತೆ ಇದೆ. ಎಲ್ರಿಗೂ ನಮಸ್ಕಾರ, ನಾನು doctor Venkataramana Hegde, Veda wellness centre, Nisargamane, Sirsi.
Seeds ಮತ್ತೆ ಸಬ್ಜಾ ಸೀಡ್ಸ್ ಸೇಮ್ ಅಂತ ಅನ್ಕೋತಾರೆ. ಸೊ ಇದೆರಡು ಡಿಫ್ರೆಂಟ್, ಸೇಮ್ ಅಲ್ಲ. ಸೊ ಡಿಫ್ರೆನ್ಸ್ ಏನಿರುತ್ತೆ ಅಂದ್ರೆ ಚಿಯಾ ಸೀಡ್ಸ್ ಬ್ರೌನ್ ಕಲರ್ ಅಲ್ಲಿ ಇರುತ್ತೆ, ಅದರ ಸೀಡ್ಸ್ ನೋಡುವಾಗ ಕಲರ್ ಬ್ರೌನ್ ಇರುತ್ತೆ, ನೀರಲ್ಲಿ ಹಾಕುವಾಗ ಸ್ವಲ್ಪ ಚಿಕ್ಕದಿರುತ್ತೆ. ಅದೇ ರೀತಿ ಸಬ್ಜಾ ಸೀಡ್ಸ್, ಬೇಸಿಲ್ ಸೀಡ್ಸ್, ಕಾಮಕಸ್ತೂರಿ ಬೀಜ ಅಂತ ಏನ್ ಹೇಳ್ತೇವೆ, ಅದು ಕಪ್ಪು ಕಲರ್ ಅಲ್ಲಿ ಇರುತ್ತೆ. ಸೊ ನೀರಿಗೆ ಹಾಕುವಾಗ ಚಿಯಾ ಸೀಡ್ಸ್ ಗಿಂತ ಸ್ವಲ್ಪ ದಪ್ಪ, ಜಾಸ್ತಿ ದೊಡ್ಡದಾಗುತ್ತೆ ಅಂತ. ಸೊ ಇದು ಕಂಪ್ಲೀಟ್ ಎರಡು ಡಿಫ್ರೆಂಟ್.
ಸೊ ಒಂದು ಚಮಚ ಚಿಯಾ ಸೀಡ್ಸ್ ಅನ್ನ ಒಂದು ಗ್ಲಾಸ್ ಕುಡಿಯೋ ನೀರಿನಲ್ಲಿ ಹಾಕಿಡಿ. ಒಂದ್ ತಾಸು ಬಿಟ್ಟು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಬೆಲ್ಲವನ್ನು ಹಾಕೊಂಡು ಪಾನಕ ತರ ಮಾಡ್ಕೊಂಡು ಕುಡಿದು ಬಿಡಿ. ಬಹಳ ರುಚಿ ಆಗತ್ತೆ, ತಂಪು ಆರೋಗ್ಯ, ದೇಹಕ್ಕೆ ಆರೋಗ್ಯಕ್ಕೂ ಬಹಳ ಒಳ್ಳೇದು. ಈ ಒಂದು ಒಳ್ಳೆಯ ಸೀಡ್ಸ್ ಅನ್ನ ಉಪಯೋಗಿಸೋದ್ರಿಂದಾಗಿ ನಿಮ್ಮ ಪರಿಪೂರ್ಣ ಆರೋಗ್ಯ ಸಿಗ್ಲಿಕ್ಕೆ ತುಂಬಾ ಸಹಾಯ ಆಗತ್ತೆ.
ಬೆನಿಫಿಟ್ಸ್ ಏನು, ಯಾವ ರೀತಿ ಇದು ನಮ್ಮ ಹೆಲ್ತ್ ಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಸ್ಕಿನ್ ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸ್ಕಿನ್ ಡ್ಯಾಮೇಜ್ ಆಗಿದೆ, ಸ್ಕಿನ್ ರಿಂಕಲ್ಸ್ ಇದೆ, ಗ್ಲೋಯಿಂಗ್ ಗೆ ಇದಕ್ಕೆ ಹೆಲ್ಪ್ ಆಗುತ್ತೆ. Because ಇಲ್ಲಿ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ ಸ್ಕಿನ್ ಹೆಲ್ತ್ ತುಂಬಾ ಹೆಲ್ಪ್ ಆಗುತ್ತೆ.
ನಿಮ್ಮ ಚರ್ಮದ ಆರೋಗ್ಯ ಚೆನ್ನಾಗಾಗ್ಬೇಕಾ, ನೀವು ಸೌಂದರ್ಯವನ್ನ ಹೆಚ್ಚಿಸ್ಕೊಳ್ಬೇಕಾ, ನಿಮ್ಮ ಚರ್ಮದ ಸುಕ್ಕು ಕಡಿಮೆ ಆಗ್ಬೇಕಾ, ನಿಮ್ಗೆ ನಿಮ್ಮ ಕಲರು ಪಳಪಳ ಹೊಳೆಯುವಂತೆ ಆಗ್ಬೇಕಾ, ಖಂಡಿತವಾಗಿ ಚಿಯಾ ಸೀಡ್ಸ್ ಎಲ್ಲ ಹೆಲ್ಪ್ ಮಾಡುತ್ತೆ. ಸೊ ಚಿಯಾ ಸೀಡ್ಸ್ ಅನ್ನು ನೀವು ಉಪಯೋಗಿಸೋದ್ರಿಂದಾಗಿ ಚರ್ಮದ ಆರೋಗ್ಯ ಇಂಪ್ರೂವ್ ಆಗ್ಲಿಕ್ಕೆ ಸಹಾಯ ಆಗುತ್ತೆ.
ವೆಯ್ಟ್ ಲಾಸ್, ಈಗ ತುಂಬಾ ಜನರು ಚಿಯಾ ಸೀಡ್ಸ್ ಅನ್ನು ವೆಯ್ಟ್ ಲಾಸ್ ಗೆ ಉಪಯೋಗಿಸ್ತಾರೆ. ಸೊ ಮೇನ್ಲಿ ಯಾಕೆ ಅಂದ್ರೆ ಇದನ್ನು ಉಪಯೋಗಿಸುವಾಗ ಬೇಗ ಹೊಟ್ಟೆ ಫುಲ್ನು ಆಗುತ್ತೆ, ಜೊತೆಗೆ ಮತ್ತೆ ಪದೇ ಪದೇ ತಿನ್ಬೇಕು ಅಂತ ಫೀಲಿಂಗ್ ಬರಲ್ಲ, ಅಥವಾ ಜಂಕ್ ಫುಡ್ ತಿನ್ಬೇಕು ಅಂತ ಆ ಒಂದು ಫೀಲಿಂಗ್ ಬರಲ್ಲ. ಯಾಕಂದ್ರೆ 2 ಟೀ ಸ್ಪೂನ್ ಚಿಯಾ ಸೀಡ್ಸ್ ಅಲ್ಲಿ 40% ಫೈಬರ್ ಇದೆ ಇದ್ರಲ್ಲಿ.
ಬೆಳಗ್ಗೆ ಹಾಗೂ ಸಾಯಂಕಾಲ ನೀವು ಒಂದು ಗ್ಲಾಸ್ ನೀರಿಗೆ ಒಂದು ಚಮಚ ಚಿಯಾ ಸೀಡ್ಸ್ ಅನ್ನು ಹಾಕಿ ಒಂದು ಅರ್ಧ ಗಂಟೆ ಒಂದ್ ತಾಸು ಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ ರುಚಿಗೆ ಹಾಗೂ ಒಂದು ನಿಂಬೆ ಹಣ್ಣನ್ನು ಹಿಂಡಿ ಕುಡಿಯುವಂತ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಸಾಯಂಕಾಲನೂ ಕೂಡ ಊಟಕ್ಕಿಂತ ಮುಂಚೆ ಕುಡೀರಿ. ದಿನಕ್ಕೆ 2 ಸಲ ಊಟಕ್ಕಿಂತ ಮುಂಚೆ ಚಿಯಾ ಸೀಡ್ಸ್ ನ ಒಂದೊಂದು ಗ್ಲಾಸ್ ಜ್ಯೂಸ್ ಅನ್ನು ಕುಡಿಯೋದ್ರಿಂದಾಗಿ ಖಂಡಿತವಾಗಿ ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಹೊಟ್ಟೆಯ ಭಾಗದ ಬೊಜ್ಜು ಕಡಿಮೆ ಆಗತ್ತೆ. ಇದು ಕರುಳಿಗೆ ಬಹಳ ಒಳ್ಳೆಯದು. ನೀರಿನಲ್ಲಿ ಕರಗುವಂತ ನಾರಿನಂಶ ಇದೆ. ನಮ್ಮ ಗಟ್ ಹೆಲ್ತ್ ಅಂದ್ರೆ ಸ್ಮಾಲ್ ಇಂಟೆಸ್ಟೈನ್ ಅಲ್ಲಿ ಇರುವಂತಹ SIBO, small intestine bacterial over growth ಅನ್ನ ಕಡಿಮೆ ಮಾಡ್ಲಿಕ್ಕೆ ಇದು ಸಹಾಯ ಮಾಡುತ್ತೆ. ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನ ದೊಡ್ಡ ಕರುಳಿನಲ್ಲಿ ಜಾಸ್ತಿ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ.
ಹಾರ್ಟಿಗೆ ತುಂಬಾನೇ ಹೆಲ್ಪ್ ಆಗಿದೆ, ಯಾಕಂದ್ರೆ ಇದರಲ್ಲಿ ಕ್ಯೂರ್ಸಿಟಿನ್ ಎಂಬ ಆಂಟಿ ಆಕ್ಸಿಡೆಂಟ್ ಇದೆ. ಸೊ ಇದು ಹಾರ್ಟ್ ಹೆಲ್ತ್ ಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ. ಜೊತೆಗೆ ಇದರಲ್ಲಿ ಫೈಬರು ಇದೆ, ಒಮೆಗಾ 3 ರಿಚ್ ಫುಡ್ ಇದೆ. ಸೊ BP ಕಡಿಮೆ ಮಾಡ್ಲಿಕ್ಕೂ, ಜೊತೆಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ರೆ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡ್ಲಿಕ್ಕೆ, ಜೊತೆಗೆ ಒಳ್ಳೆ ಕೊಲೆಸ್ಟ್ರಾಲ್ ಅನ್ನು ಇಂಪ್ರೂವ್ ಮಾಡ್ಲಿಕ್ಕೂ ಚಿಯಾ ಸೀಡ್ಸ್
ಸೊ HDL ಅನ್ನುವಂಥ ಒಳ್ಳೆ ಕೊಲೆಸ್ಟ್ರಾಲ್ ನ ಜಾಸ್ತಿ ಮಾಡಿ LDL ಅನ್ನುವಂತಹ ಕೆಟ್ಟ ಕೊಲೆಸ್ಟ್ರಾಲ್ ನ ಕಡಿಮೆ ಮಾಡುವಂತಹ, ಅದರ ಜೊತೆಗೆ ಟ್ರೈಗ್ಲಿಸರೈಡ್ ಅನ್ನುವಂತಹ ಕೆಟ್ಟ ಕೊಲೆಸ್ಟ್ರಾಲ್ ನ ಕಡಿಮೆ ಮಾಡುವಂತಹ, VLDL ನ ಕಡಿಮೆ ಮಾಡುವಂತಹ ವಿಶೇಷ ಗುಣವನ್ನ ಚಿಯಾ ಸೀಡ್ಸ್ ಹೊಂದಿದೆ. ಬೊಜ್ಜನ್ನ ಕಡಿಮೆ ಮಾಡ್ಲಿಕ್ಕೆ ಇದು ಸಹಾಯ ಮಾಡುತ್ತೆ. ಅದ್ರ ಜೊತೆಯಲ್ಲಿ ಕೊಲೆಸ್ಟ್ರಾಲ್ ನ ನಾರ್ಮಲ್ ಮಾಡ್ಲಿಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಹೃದಯದ ಆರೋಗ್ಯ, ಇದರಲ್ಲಿರುವಂತಹ ಆಂಟಿ ಆಕ್ಸಿಡೆಂಟ್ ನಿಮ್ಮ ಹೃದಯಕ್ಕೆ ಬಹಳ ಒಳ್ಳೇದು. ಸೊ ಹಾಗಾಗಿ ಹಾರ್ಟಿನ ಸಮಸ್ಯೆ ಇದ್ದವರು ಅಥವಾ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದವರು, ಹಾರ್ಟಿನ ಸಮಸ್ಯೆಯ ಭಯ ಅನೇಕರನ್ನ ಕಾಡ್ತಾ ಇದೆ, ಎಲ್ಲಿ ನನಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೋ ಅಂತ ಭಯ ಪಡಬೇಡಿ. ಡೈಲಿ ಚಿಯಾ ಸೀಡ್ಸ್ ಒಂದು ಗ್ಲಾಸ್ ಕುಡಿತಾ ಬನ್ನಿ, ನಿಮಗೆ ಹಾರ್ಟ್ ಅಟ್ಯಾಕ್ ಆಗುವಂತ ಚಾನ್ಸಸ್ ಕಡಿಮೆ ಆಗುತ್ತೆ. Because ಇದರಲ್ಲಿ ಒಮೆಗಾ 3 ಇದೆ. ಒಮೆಗಾ 3 ನಿಮಗೆ ಹಾರ್ಟ್ ಅಟ್ಯಾಕ್ ಮಾಡ್ಲಿಕ್ಕೆ ಕೊಡೋದಿಲ್ಲ.
ಬೋನ್ ಹೆಲ್ತ್ ಗೆ ತುಂಬಾ ಹೆಲ್ಪ್ ಆಗುತ್ತೆ, ಯಾಕಂದ್ರೆ ಇದರಲ್ಲಿ ಕ್ಯಾಲ್ಸಿಯಂ ಇದೆ, ಜೊತೆಗೆ ಮೆಗ್ನೀಷಿಯಂ ಇದೆ, ಫಾಸ್ಫರಸ್ ಇದೆ. ಸೊ ಬೋನ್ ಫ್ರಾಕ್ಚರ್ ಆಗದ ಹಾಗೆ, ಬೋನ್ ಹೆಲ್ತ್ ಇಂಪ್ರೂವ್ ಆಗುವ ಹಾಗೆ, ಬೋನ್ ಸ್ಟ್ರೆಂಥನಿಂಗ್ ಗೆ ತುಂಬಾ ಹೆಲ್ಪ್ ಆಗುತ್ತೆ.
ಕ್ಯಾಲ್ಸಿಯಮ್ಮು, ಮೆಗ್ನೀಷಿಯಮ್ಮು, ಫಾಸ್ಫರಸ್ ಈ ಮೂರು ಮಿನರಲ್ಸ್ ಅನ್ನ ಇದು ಒಳಗೊಂಡಿದೆ.
ಮೆಗ್ನೀಷಿಯಂ, ಫಾಸ್ಫರಸ್ ಇದೆ.
ಹೀಗಾಗಿ ನಮ್ಮ ಎಲುಬಿನ ಆರೋಗ್ಯ, ನಮ್ಮ ಬೋನಿನ ಆರೋಗ್ಯ, ನಮ್ಮ ಗಂಟುಗಳ ಆರೋಗ್ಯ ಇಂಪ್ರೂವ್ ಆಗಲಿಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಾಗಿ ಈ ಜ್ಯೂಸ್ ಅನ್ನ ಬೆಳಗ್ಗೆ ಹಾಗೂ ಸಾಯಂಕಾಲ ಕುಡಿಯೋದ್ರಿಂದಾಗಿ ಖಂಡಿತವಾಗಿ ನಿಮಗೆ ಟೋಟಲ್ ಬೋನ್ ಸ್ಟ್ರೆಂತ್ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಪದೇ ಪದೇ ಫ್ರಾಕ್ಚರ್ ಆಗಲ್ಲ, ಫ್ರಾಕ್ಚರ್ ಆದ್ರೂ ಕೂಡ ಬೇಗ ಹೀಲ್ ಆಗ್ಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಸೊ ಹೀಗಾಗಿ ಇದನ್ನ ಕುಡಿದು ನೀವು ಗಟ್ಟಿಯಾಗಿರಿ, ನಿಮ್ಮ ಎಲುಬನ್ನ ಗಟ್ಟಿಯಾಗಿ.
1 ಔನ್ಸ್ ಚಿಯಾ ಸೀಡ್ಸ್ ಅಲ್ಲಿ 180 ಮಿಲಿಗ್ರಾಮ್ ಆಫ್ ಕ್ಯಾಲ್ಸಿಯಂ ಸಿಗುತ್ತೆ ಇದರಲ್ಲಿ, ಚಿಯಾ ಸೀಡ್ಸ್ ಅಲ್ಲಿ ಇದೆ. ಸೊ ಡೈಲಿ ಉಪಯೋಗಿಸ್ತಾ ಬರ್ಬೋದು ಇದನ್ನು.
ಸೊ ಕ್ಯಾಲ್ಸಿಯಂ ಸಾಕಷ್ಟು ಸಿಗೋದ್ರಿಂದಾಗಿ ನಮ್ಮ ಎಲುಬಿನ ಆರೋಗ್ಯಕ್ಕೆ, ನಮ್ಮ ಟೋಟಲ್ ಆರೋಗ್ಯ, ಕ್ಯಾಲ್ಸಿಯಂನ ಇಂಪಾರ್ಟೆನ್ಸ್ ನಿಮ್ಗೆ ಗೊತ್ತಿದೆ. ಸೊ ಹಾಗಾಗಿ ಕ್ಯಾಲ್ಸಿಯಂ ನಮಗೆ ಸಿಗೋದ್ರಿಂದಾಗಿ ಅನುಕೂಲ ಆಗುತ್ತೆ ಅನ್ನುವಂಥ ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡ್ಕೊಳ್ಳಿ. ನಮ್ಮ YouTube channel subscribe ಮಾಡಿ, ಬೆಲ್ ಐಕಾನ್ ಒತ್ತಿ, ಹಾಗೇನೆ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ಗೆ ಕೆಳಗೆ ಬರ್ತಾ ಇರುವಂಥ ನಂಬರಿಗೆ ಕರೆ ಮಾಡಿ.